ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಿದ್ದಾಪುರದಲ್ಲಿ ಯಶಸ್ವಿಗೊಂಡ ಜನಸ್ಪಂದನ ಸಭೆ...ಸಮಸ್ಯೆಗಳ ಪರಿಹಾರಕ್ಕೆ ಶಕ್ತಿಮೀರಿ ಶ್ರಮಿಸಿದ ಶಾಸಕ ಭೀಮಣ್ಣ ನಾಯ್ಕ. ನಗರಸಭೆಯ ದಿವ್ಯ ನಿರ್ಲಕ್ಷ್ಯತನಕ್ಕೆ ಒಳಗಾದ ಚಿಂದಿ ಚಿತ್ರಾನ್ನದಂತಾಗಿರುವ ದುಂಡಶಿ ನಗರದ ರಸ್ತೆ. ಮಾರಿಗದ್ದೆಗೆ ಹರಿದು ಬಂದ ಜಲದೇವತೆ, ನಗರಸಭೆ ಖುಷ್. ಅಯ್ಯೋ ರಾಮರಾಮ ಎನ್ನುತ್ತಿರುವ ತಾತ್ಕಾಲಿಕ ಬಸ್ ನಿಲ್ದಾಣ, ಇಲ್ಲಿಗೆ ಬರುವ ಪ್ರಯಾಣಿಕರ ಗೋಳು ಕೇಳುವರ್ಯಾರಪ್ಪ? ಪರಿಸರಕ್ಕೆ ಹಾನಿ ಉಂಟುಮಾಡುವ ವಸ್ತುಗಳ ಸಂಸ್ಕರಣ ಮಾಡುವ ಬಗ್ಗೆ ಜಾಗೃತೆ ಅಗತ್ಯ. ತೇಜಸ್ವಿನಿ ಅನಂತಕುಮಾರ್. ರಾಷ್ಟ್ರೀಯ ತಂಬಾಕು ನಿಯಂತ್ರಣ ದಿನಾಚರಣೆ ಅಂಗವಾಗಿ ತಂಬಾಕು ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ನಡೆಸಿದ ಅಧಿಕಾರಿಗಳು.
ಜನಸ್ಪಂದನೆ ಸಭೆ ಎಂದರೆ ಸ್ಥಳದಲ್ಲಿಯೇ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಸ್ಥಳದಲ್ಲಿಯೇ ಜನರಿಗೆ ಕ್ಷಣಕಾಲದಲ್ಲಿ ನ್ಯಾಯ ಒದಗಿಸಿಕೊಡುವ ಸಭೆ. ಕೆಲವೊಮ್ಮೆ ಈ ಸಭೆ ಅಧಿಕಾರಿಗಳಿಂದ ನಿರ್ಲಕ್ಷ್ಯಕ್ಕೊಳಗಾದರೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಸಭೆ ಕೂಡ ಆಗುವ ಸಾಧ್ಯತೆ ಇರುತ್ತದೆ. ಜನರಿಗೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಜನಪ್ರತಿನಿಧಿಯಾದವನಿಗೆ, ಅದರಲ್ಲೂ ಮುಖ್ಯವಾಗಿ ಶಾಸಕರಾದವರಿಗೆ ಈ ಸಭೆ ನಡೆಸುವುದು ಅನಿವಾರ್ಯತೆ ಇರುತ್ತದೆ. ಆದರೆ ಮಾಡಬೇಕಲ್ಲ. ಜನಸ್ಪಂದನೆ ಸಭೆ ಮುಖ್ಯವಾಗಿ ಜನರು ತಾವು ಆರಿಸಿ ಕಳಿಸುವ ಜನಪ್ರತಿನಿಧಿಯ ಮೇಲೆ ಎಷ್ಟೊಂದು ಅವಲಂಬಿತರಾಗಿರುತ್ತಾನೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಈ ನಿಟ್ಟಿನಲ್ಲಿ ಭೀಮಣ್ಣ ಟಿ ನಾಯ್ಕರು ಶಾಸಕರಾದ ಮೊದಲ ಅವಧಿಯಲ್ಲಿಯೇ ಅದನ್ನು ಸಾಧಿಸಿ ತೋರಿಸುವ ಒಂದು ಹೊಸ ಪ್ರಯತ್ನದಲ್ಲಿ ಸಾಗಿದ್ದಾರೆ ಎನ್ನುವುದೇ ಒಂದು ಹೆಮ್ಮೆಯ ವಿಷಯವಾಗಿ ಕಾಣುತ್ತದೆ. ಇದೀಗ ಶಾಸಕರು ಸಿರ್ಸಿ ಮತ್ತು ಸಿದ್ದಾಪುರದಲ್ಲಿ ಜನಸ್ಪಂದನೆ ಸಭೆಯನ್ನು ತಮ್ಮ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕ ಮತ್ತು ಅಧಿಕಾರಿಗಳ ಸಮಕ್ಷಮದಲ್ಲಿ ಸಿರ್ಸಿ ಹಾಗೂ ಸಿದ್ದಾಪುರದಲ್ಲಿ ಏರ್ಪಡಿಸಿದ್ದಾರೆ. ಈಗಾಗಲೇ ಸಿದ್ದಾಪುರದಲ್ಲಿ ಈ ಸಭೆ ಆರಂಭವಾಗಿ ನಿರೀಕ್ಷೆಗೂ ಮೀರಿ ಯಶಸ್ಸುಗೊಂಡಿದೆ. ಸಿರ್ಸಿಯಲ್ಲಿ ಜುಲೈ ಒಂದರಂದು ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದೆ. ಸಿದ್ದಾಪುರದಲ್ಲಿ ನಡೆದ ಜನಸ್ಪಂದನ ಸಭೆಯಲ್ಲಿ ಸಾಕಷ್ಟು ಜನರು ಅರ್ಜಿ ಸಮೇತವಾಗಿ ಬಂದು ತಮ್ಮ ಅಹವಾಲುಗಳನ್ನು ತಮ್ಮ ಅಳಲಿನೊಂದಿಗೆ ತೋಡಿಕೊಳ್ಳುವ ಮೂಲಕ ಸ್ಥಳದಲ್ಲಿಯೇ ಪರಿಹಾರ ಕಂಡುಕೊಂಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ರಸ್ತೆ, ಗಟಾರ, ಕುಡಿಯುವ ನೀರು, ವಿದ್ಯುತ್, ಮನೆ ಇಲ್ಲದವರಿಗೆ ಮನೆ ಮತ್ತು ಮಳೆಯಲ್ಲಿ ಹಾನಿಗೊಳಗಾದ ಮನೆಗಳಿಗೆ ಪರಿಹಾರ ನೀಡುವ ಆಗ್ರಹ ಮುಖ್ಯವಾಗಿ ಕೇಳಿಬಂತು.
ವಿನಂತಿಯನ್ನು ಮಾಡ್ತೀವಿ.
ನಾನು ತಾವೆಲ್ಲರೂ ಕೂಡ ತಮ್ಮ ತಮಗೆ ಅನುಗುಣವಾಗಿ ಏನು ಅಹವಾಲನ್ನು ಕೊಟ್ಟಿದ್ರಿ, ಅವುಗಳನ್ನು ಸರಿಯಾದ ರೀತಿಯಲ್ಲಿ ಕ್ರಮಾಂಕವಾಗಿ ಅವುಗಳನ್ನು ಪರಿಶೀಲನೆ ಮಾಡೋದ್ರ ಮುಖಾಂತರ ತಮಗೆ ನ್ಯಾಯವನ್ನು ಕೊಡಿಸುವಲ್ಲಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳು ಶ್ರಮ ವಹಿಸ್ತಾರೆ. ಅದಕ್ಕೆ ಆಯ್ತು, ನಾನು ಬಂದು ಬಂದ್ರೆ ತಾವೇನು ಹೇಳಿದ್ರಿ? ಇಲ್ಲ, ಎಲ್ಲ ರಿಪೇರಿ ಮಾಡ್ತಾ ಇದ್ವಿ, ಎಲ್ಲ ಗಟರ್ ಕ್ಲೀನ್ ಮಾಡ್ತಾ ಇದ್ವಿ, ಮೋರಿ ಕ್ಲೀನ್ ಮಾಡ್ತಾ ಇದ್ವಿ, ಎಲ್ಲೂ ಕೂಡ ನೀರು ಹೋಗಿ ನಿಲ್ಲಲ್ಲ. ನಾವು ಎಲ್ಲರೂ ರೋಡಲ್ಲಿ ಗುಂಡಿ ಗಿಂಡಿ ಬಿದ್ದರೆ ಅದಕ್ಕೆ ಲೈಮ್ ಸ್ಟೋನ್ ಏನೋ ಹಾಕಿ ಅದನ್ನು ಸರಿಯಾಗಿ ಮಾಡಿ ಅಂತ ಹೇಳಿದ್ದೆಲ್ಲ ನಾನು.
ಹಾಂ ಸರ್.
ಮಾಡಿ ಈಗ ಅವರು ಬಂದು ಇಲ್ಲಿ ಬಂದು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಇಷ್ಟು ದಿನ ನೀವೇನು ಮಾಡಿದ್ರಿ ನೀವು? ಈಗ ರೆಡಿ ಆಗಿದೆಯಲ್ಲ ಅದು
ಸರ್, ಗದ್ದೆ ಸರ್, ಅದು ಗದ್ದೆ ಗದ್ದೆ ಮೇಲಿನ ಅಡವೆ ಸರ್ ಅದು.
ಅಡುಗೆ ಆಗಿ ಆಯ್ತು, ನಿಮ್ಮ ವ್ಯಾಪ್ತಿ ಬರುತ್ತೆ ಅದು.
ನ- ನಮ್ಮ ಇದಕ್ಕೆ ಬಂದ್ರೆ ಸರ್, ಗದ್ದೆ ಮೇಲೆ ಮೇಲ್ಗಡೆ ದೊಡ್ಡ ಕಾಲುವೆ ಇದೆ, ಕಾಲುವೆ ಅದು ರಸ್ತೆ ರಸ್ತೆ ಗಡ್ಡ.
ಹೇಳಿ ಅಮ್ಮ, ನಿಮ್ಗೆ ಏನು ತೊಂದರೆ ಆಗಿದೆಯಮ್ಮ ಅಲ್ಲಿ? ಇರಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಅಮ್ಮ.
ನಮ್ಮ ಮನೆ ಹಿಂದು ಬದಿಗೆ ಸರ್ ನೀರು ಗಟ ಪೂರ್ತಿ ಅದು ಮೇನ್ ರೋಡಿಂದ ಬಂದು ಬಂದು ಸರ್ ಇಷ್ಟಿಷ್ಟು ನೀರು ಸರ್ ಹಿಂದು ಬದಿಗೆ ನಮ್ಗೆ ಓಡಾಡ್ಲಿಕ್ಕೂ ಆಗೋದಿಲ್ಲ.
ಸರಿ ಅಮ್ಮ. ಹಾಂ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಚರಂಡಿ ರೋಡ್ ಏನಿದೆಯೋ ಅದನ್ನು ಇನ್ನೊಬ್ರು ಕಟ್ಟೋದಕ್ಕೆ ಅವ್ರಿಗೇನು ಅಧಿಕಾರ ಇರುತ್ತೆ? ಅದು ನಿಮ್ಮ ನೀವು ನಿಮ್ಮ ಬೇಜವಾಬ್ದಾರಿಯಿಂದ ಅವ್ರು ಇನ್ನೊಬ್ರು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಅದಾಗ ಅಮ್ಮ ಸರ್, ನೀವು ನಾಳೆ ತಹಸೀಲ್ದಾರ್ ಹೋಗಿ ಅಧ್ಯಕ್ಷ ಅಧ್ಯಕ್ಷದಾರೀಗ ನಾಳೆ ಅಥವಾ ಸೋಮವಾರ ನೀವು ಹೋಗಿ ಅದನ್ನು ಕ್ಲಿಯರ್ ಮಾಡಿ.
ನಾನು ಬರ್ತೇನೆ.
ಇಲ್ಲ, ಪೇಪರ್ ಇಲ್ಲಿ ಅಮ್ಮ, ಅದು ಪೇಪರ್ ಅನ್ನು ಬಂದ ಅಂತಲ್ಲ, ನಾಡ್ದು ಅದರ ಸಮಿತಿ ಇದು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ತಹಸೀಲ್ದಾರ್ ಇದ್ದಾರೆ. ಈಗ ಸೋಮವಾರ ಅಥವಾ ಟೈಮ್ ತಗೊಂಡು ಅಲ್ಲಿ ಬರ್ತಾರೆ. ಈಗ ಅಲ್ಲಿ ಬಂದು ಏನಂತ ಒಂದು ಪರಿಹಾರ ಕೊಡ್ತಾರೆ. ಹಾಂ ಬಿಡಿ ಅಮ್ಮ, ಗಟಾರ ಮಾಡೋದ್ರೆ ನಾನು ಮಾಡಿಕೊಡ್ತೀನಿ. ನಾಳೆ ಇಪ್ಪತ್ನಾಲ್ಕು, ನಾಳೆ ಸಾಯಂಕಾಲ ನಾಲ್ಕು ಐದು ಗಂಟೆ ಒಳಗೆ ನಾನು ಕರೆಂಟ್ ಕೊಟ್ಟಿದ್ದೀನಿ. ನನ್ನ ರಿಪೋರ್ಟು ನಿಮ್ಮ ಅಧಿಕಾರಿ ಹೇಳಬೇಕು, ನಮಗೂ ರಿಪೋರ್ಟ್ ಮಾಡಬೇಕು, ತಹಸೀಲ್ದಾರ್ ರಿಪೋರ್ಟ್ ಮಾಡಬೇಕು. ಆಯ್ತಾ? ಹೋದ್ರು ಹೇಳಿ ಬೇರೆ
ಅವರು ರೈಲ್ ಮಾಡಿ ರೋಡ್ ಬೇಡ ಉತ್ತರ ಕೊಡ್ತಾ ಇದ್ದಾರೆ. ನಾವು ಮಾಡೋದ್ರಲ್ಲಿ ಏನ್ ಮಾಡ್ತೀವಿ?
ಹೇಳಿ.
ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಮಾಡಬಾರ್ದು ಅಂತೇಳಿ ಪ್ರತಿ ಒಬ್ಬ ಕಾರ್ಪೊರೇಟರ್ ಪಂಚಾಯತ್ಗೂ ಹಾಕಿದ್ರು. ನಾವು ಆಗ ಪಂಚಾಯತಲ್ಲಿ ಸಾಮಾಜಿಕ ಕಲ್ಯಾಣ ಸಮಿತಿ, ಊರವರು ಮತ್ತು ಸಾಮಾಜಿಕ ಕಲ್ಯಾಣ ಸಮಿತಿ ಕರೆದು ಅಲ್ಲೊಂದು ತೀರ್ಮಾನ ಆಯಿತು. ಆ ತೀರ್ಮಾನ ಪ್ರಕಾರ ಅವರಿಗೆ ವಾಸ್ತವಕ್ಕೆ ಮಾತ್ರ ಇದನ್ನು ಕೊಡಬೇಕು, ವಾಣಿಜ್ಯ ಉದ್ದೇಶಕ್ಕೆ ಬೇರೆ ಇತರೆ ಕೆಲಸಕ್ಕೆ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದ್ರು. ಈ ಕೆಲಸ ಕೊಟ್ಟರೆ ಅಡ್ಡಿಲ್ಲ ಅಂತೇಳಿ ಅವ್ರು ತೀರ್ಮಾನ ಮಾಡಿದ ಪ್ರಕಾರ ಗ್ರಾಮ ಸಭೆ ಮಾಸಿಕ ಸಭೆಯಲ್ಲಿ ಅದನ್ನಿಟ್ಟು ಮಾಸಿಕ ಸಭೆಯಲ್ಲೂ ಅದನ್ನೇ ಎತ್ತಿ ಹಿಡಿದ್ರಿಂದ ಆ ರೀತಿ ಹಾಕ್ಕೊಟ್ಟಿದೆ. ಇನ್ನು ತೊಂಬತ್ನಾಲ್ಕು ಸಿ ಸ್ವಲ್ಪ ನಿಧಿ ಚೌಕಿಂದ ಆಗಿದ್ದು ಅದನ್ನ ಬದಲಾವಣೆ.
ದುಂಡ್ಶಿ ನಗರದಲ್ಲಿನ ಮುಖ್ಯ ರಸ್ತೆ ಚಿಂದಿ ಚಿತ್ರಾನ್ನವಾಗಿದ್ದು, ಇಲ್ಲಿಂದ ಸಂಚರಿಸುವುದೇ ವಾಹನದಾರರಿಗೆ ದುಸ್ತರವಾಗಿ ಬಿಟ್ಟಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಮಳೆಗಾಲದಲ್ಲಿ ರಸ್ತೆ ಮಧ್ಯೆ ನೀರು ನಿಂತು ಮನೆಯ ಒಳಗೆ ಪ್ರವೇಶ ಮಾಡುತ್ತಿದೆ. ಇಲ್ಲಿ ಪ್ರತಿ ಬಾರಿಯೂ ಮಳೆ ನೀರು ನಿಲ್ಲುವುದರಿಂದ ರಸ್ತೆ ಎಕ್ಕುಟ್ಟು ಹೋಗಿದ್ದು, ಅವೈಜ್ಞಾನಿಕವಾದ ಚರಂಡಿಯೇ ಇದಕ್ಕೆ ಪ್ರಮುಖ ಕಾರಣವಾಗಿದೆ. ಇಲ್ಲಿನ ಸಮಸ್ಯೆ ಬಗ್ಗೆ ನಗರಸಭೆ ಸದಸ್ಯರ ಗಮನಕ್ಕೆ ತಂದರೂ ಇದುವರೆಗೂ ಅವರು ಚರಂಡಿ ಮತ್ತು ರಸ್ತೆ ಸರಿಪಡಿಸುವ ಬಗ್ಗೆ ಮುತುವರ್ಜಿ ವಹಿಸಿಲ್ಲ ಎನ್ನುವ ಮಾತು ಆ ಭಾಗದ ಜನರಿಂದ ಕೇಳಿ ಬಂದಿದೆ. ಈ ಬಾರಿಯಾದರೂ ಈ ಭಾಗದ ರಸ್ತೆ ಮತ್ತು ಚರಂಡಿ ಸರಿಪಡಿಸುವ ಜವಾಬ್ದಾರಿ ನಗರಸಭೆಯವರು ಹೊರಬೇಕೆಂದು ಆ ಭಾಗದ ಗ್ರಾಮಸ್ಥರು ನಗರಸಭೆಗೆ ಆಗ್ರಹಿಸಿದ್ದಾರೆ. ಸಿರ್ಸಿ ನಗರದಲ್ಲಿರುವ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಕುಡಿಯುವ ನೀರಿನ ನಲ್ಲಿಗಳಿಗೆ ನೀರು ಒದಗಿಸುವ ಮಾರಿಗದ್ದೆ ಹೊಳೆ ಹೇಗೆ ಮೈತುಂಬಿ ಹರಿಯುತ್ತಿದೆ ನೋಡಿ. ಇದೇ ಹೊಳೆ ಒಂದು ತಿಂಗಳ ಹಿಂದೆಯಷ್ಟೇ ತನ್ನ ಒಡಲನ್ನು ಬರಿದಾಗಿಸಿಕೊಂಡು ನಗರದ ಜನರ ಗಂಟಲನ್ನು ಒಣಗಿಸಿಬಿಟ್ಟಿತ್ತು. ಆ ಸಂದರ್ಭದಲ್ಲಿ ನಗರದ ಜನರೆಲ್ಲ ನೀರಿನ ದಾಹ ತಾಳಲಾರದೆ ದೇವರಿಗೆ ಹರಕೆ ಹೊತ್ತಿದ್ದರು. ಕೊನೆಗೂ ನಗರದ ಜನರಿಗೆ ವರುಣನ ಕೃಪೆಯಿಂದಾಗಿ ಮಳೆಯಾಗುತ್ತಿದೆ. ಆದರೆ ನಗರಸಭೆ ಇಂಜಿನಿಯರ್ ಸುಫಿಯಾನ ಪ್ರಕಾರ ಇನ್ನೂ ಮಳೆಯಾಗಬೇಕಂತೆ. ಜನಸ್ಪಂದನ ಕಾರ್ಯಕ್ರಮ ನಿಮ್ಮ ಅಹವಾಲುಗಳ ಪರಿಹಾರಕ್ಕಾಗಿ ಸಿರ್ಸಿ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ. ಸ್ಥಳೀಯ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ, ಜನರ ಬಳಿಗೆ ಜನಸ್ನೇಹಿ ಸರ್ಕಾರ. ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಮಯ ಬೆಳಗ್ಗೆ ಹತ್ತು ಮೂವತ್ತರಿಂದ, ಸ್ಥಳ ಅಂಬೇಡ್ಕರ್ ಭವನ, ಯಲ್ಲಾಪುರ ರಸ್ತೆ, ಸಿರ್ಸಿಯಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು, ಕಾರ್ಯಕ್ರಮದಲ್ಲಿ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿರಲಿದ್ದು, ಈ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಲು ವಿನಂತಿಸಿದ್ದಾರೆ ನಮ್ಮ ನೆಚ್ಚಿನ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಭೀಮಣ್ಣ ಟಿ ನಾಯ್ಕ್. ಸಿರ್ಸಿ ಹಳೆ ಬಸ್ ನಿಲ್ದಾಣದ ತಾತ್ಕಾಲಿಕ ಬಸ್ ನಿಲ್ದಾಣ ಮಳೆಯಿಂದ ಎಕ್ಕುಟ್ಟು ಹೋಗಿದ್ದು, ಮಳೆಯ ನೀರಿನಿಂದ ಕೆಸರುಮಯವಾಗಿ ರೋಗ ರುಜಿನಗಳಿಗೆ ಕಾರಣವಾಗುತ್ತಿದೆ. ಬಸ್ ನಿಲ್ದಾಣಕ್ಕೆ ಬರುವ ಪ್ರಯಾಣಿಕರಿಗೆ ಮಳೆಯಿಂದ ರಕ್ಷಣೆ ಪಡೆಯಲು ಸರಿಯಾದ ಸ್ಥಳವಿಲ್ಲ. ಮಳೆಯಲ್ಲಿ ಒದ್ದೆಯಾಗಿಯೇ ಬಸ್ ಹತ್ತಬೇಕಾದ ಕೆಟ್ಟ ಪರಿಸ್ಥಿತಿ ಇದೀಗ ನಿರ್ಮಾಣವಾಗಿದ್ದು, ವಯಸ್ಸಾದವರು ಇಲ್ಲಿ ನರಕಯಾತನೆ ಅನುಭವಿಸುತ್ತಿದ್ದಾರೆ. ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಇಲ್ಲಿಯ ಹೀನಾಯ ಪರಿಸ್ಥಿತಿಯ ಬಗ್ಗೆ ಮಾಹಿತಿ ಇದ್ದರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯಾವುದಕ್ಕೂ ಮುಖ್ಯವಾಗಿ ಶಾಸಕರು ಈ ಬಗ್ಗೆ ಗಮನ ಹರಿಸದಿರುವುದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಓರ್ವ ಮಹಿಳೆ ಏನು ಗೊಣಗಿದ್ದಾಳೆ, ಸರಿಯಾಗಿ ಕೇಳಿ.
ಕಷ್ಟ ಕಷ್ಟ ಆಗ್ತದೆ ಮೇಡಮ್.
ಎಲ್ಲ ಈ ಕಡೆ ಜನ ಎಲ್ಲ ಕಾಣ್ತಾರೆ.
ಮೇಡಮ್ ಒಂದು ಸ್ವಲ್ಪ.
ಬರ್ರಿ ಈ ಕಡೆ ಎಲ್ಲ ಚಂದ ನೋಡ್ಕೊಂಡು.
ಹಾಂ ಹೌದು. ಏ
ಗೊತ್ತಾಗಬೇಕು ಸಿಟಿ ಬಸ್ ಸ್ಟ್ಯಾಂಡ್ ಹಣೆ ಬರ.
ಹೌದಲ್ಲ ಮಾರ್ರೆ, ಶಿ ಎಷ್ಟು ಕಷ್ಟ ಅಲ್ಲ ಎಷ್ಟು ನೋಡಿ ಅಲ್ಲಿ ಎಷ್ಟು ವಯಸ್ಸಾದವರೆಲ್ಲ ಇರ್ತಾರೆ.
ಎಷ್ಟು ತ್ರಾಸ್ ತೆಗಿತಾರೆ ಬರೋರು ಅಂತ. ಮತ್ತೆ
ಎಷ್ಟು ಒಂದು ವ್ಯವಸ್ಥೆ, ಒಂದು ಶೀಟ್ ಎಕ್ಸ್ಟ್ರಾ ಹಾಕಿ ವ್ಯವಸ್ಥೆ ಮಾಡೋಕೆ ಏನು ಪ ಆಗತ್ತೆ ಇವರಿಗೆ? ಎಷ್ಟು ಕಷ್ಟ ಈ ಮಳೆಗಾಲದಲ್ಲಿ. ಹಾಂ, ಡೆಂಗು ಎಲ್ಲ ಜಾಸ್ತಿ ಹರಡ್ತಾ ಇರೋದು ಹೆಂಗೆ ಹೇಳಿ?
ಖರ್ಚಾಗ್ತದಲ್ಲ ಗೌರ್ಮೆಂಟ್.
ಹಿಂಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ರಾಶಿ ಜನ ಹೆಂಗೆ ಕಷ್ಟ ಕಷ್ಟ ಆಗ್ತದೆ ಮೇಡಮ್.
ಎಲ್ಲ ಈ ಕಡೆ ಜನ ಎಲ್ಲ
ಮೇಡಮ್ ಒಂದು ಸ್ವಲ್ಪ.
ಬರ್ರಿ ಈ ಕಡೆ ಎಲ್ಲ ಚಂದ ಕೂಡ್ಕೊಂಡು.
ಹಾಂ ಹೌದು. ಏ
ಗೊತ್ತಾಗಬೇಕು ಸಿರ್ಸಿ ಬಸ್ ಸ್ಟ್ಯಾಂಡ್ ಹಣೆ ಬರ.
ಹೌದಲ್ಲ ಮಾರ್ರೆ, ಶಿ ಎಷ್ಟು ಕಷ್ಟ ಅಲ್ಲ ಎಷ್ಟು ನೋಡಿ, ಅಲ್ಲಿ ಎಷ್ಟು ವಯಸ್ಸಾದವರೆಲ್ಲ ಇರ್ತಾರೆ.
ಎಷ್ಟು ತ್ರಾಸ್ ತೆಗಿತಾರೆ ಬರೋರು ಅಂತ. ಮತ್ತೆ.
ಎಷ್ಟು ಒಂದು ವ್ಯವಸ್ಥೆ, ಒಂದು ಶೀಟ್ ಎಕ್ಸ್ಟ್ರಾ ಹಾಕಿ ವ್ಯವಸ್ಥೆ ಮಾಡೋಕೆ ಏನು ಪ ಆಗತ್ತೆ ಇವರಿಗೆ? ಎಷ್ಟು ಕಷ್ಟ ಈ ಮಳೆಗಾಲ.
ಸಿರ್ಸಿ ತಾಲೂಕಿನ ಬೈರುಂಬೆಯ ಶ್ರೀ ಶಾರದಾಂಬ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆಯನ್ನು ಜೂನ್ ಇಪ್ಪತ್ನಾಲ್ಕರಂದು ಸೋಮವಾರದಂದು ಸಂಸ್ಥೆಯ ಸಭಾಭವನದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಅದಮ್ಯ ಚೇತನ ಮುಖ್ಯಸ್ಥೆ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಬೆಂಗಳೂರು ಇವರು ಮಾತನಾಡಿ, ನಾವು ಉತ್ಪಾದಿಸುವ ಸ್ಟೀಲ್, ಪ್ಲಾಸ್ಟಿಕ್, ಪೇಪರ್ ಮುಂತಾದ ಪ್ರತಿಯೊಂದು ವಸ್ತುವಿನಿಂದ ಪರಿಸರಕ್ಕೆ ಹಾನಿ ಉಂಟಾಗುತ್ತದೆ. ಆದ್ದರಿಂದ ಅವುಗಳನ್ನು ಸಂಸ್ಕರಣೆ ಮಾಡುವ ಬಗ್ಗೆ ಜಾಗೃತಿ ಅತ್ಯಗತ್ಯ. ನಾವು ಬಳಸುವ ಪೇಪರ್ ಲೋಟಗಳಲ್ಲಿ ಬಳಸುವ ಮೈಕ್ರೋ ಪ್ಲಾಸ್ಟಿಕ್ ಇಂದು ನಮ್ಮ ಆಹಾರ ಸರಪಳಿಯನ್ನು ಸೇರಿಕೊಂಡಿದೆ ಹಾಗೂ ಇನ್ನು ಸರಿಯಾದ ಜೀರ್ಣಕ್ರಿಯೆ ಅಭಿವೃದ್ಧಿಯಾಗಿರದ ಮಕ್ಕಳ ಮೇಲೆ ಅವುಗಳ ದುಷ್ಪರಿಣಾಮ ಅತ್ಯಧಿಕ ಎಂದು ನಮ್ಮ ಉಳಿವಿನ ದೃಷ್ಟಿಯಿಂದ ಪರಿಸರ ಕಾಳಜಿಯ ಅವಶ್ಯಕತೆಯನ್ನು ವಿವರಿಸಿದರು. ಇದೇ ಸಂದರ್ಭದಲ್ಲಿ ಅದಮ್ಯ ಚೇತನ ಹೆಸರಿನ ಪರಿಸರಕ್ಕೆ ಸಂಬಂಧಿಸಿದ ಗೋಡೆ ಪತ್ರಿಕೆಯನ್ನು ಅನಾವರಣ ಮಾಡಲಾಯಿತು.
ಗೊತ್ತಿದೆ, ದೇಶದ ಯುದ್ಧ ವಿಮಾನ ತಯಾರಿಕೆ ಅಂತ ಒಂದು ದೊಡ್ಡ ಪ್ರಾಜೆಕ್ಟ್ ನಲ್ಲಿ ಕೆಲಸ ಮಾಡುವಂತ ಒಂದು ಸದಾವಕಾಶ ಸಿಕ್ತು. ನಂತರ ಶ್ರೀ ಅನಂತ್ ಕುಮಾರ್ ಅವರು, ನನ್ನ ಪತಿ ಅನಂತ್ ಕುಮಾರ್ ಅವರು ಕೇಂದ್ರದ ಮೊದಲು ಸಂಸದರಾದರು, ಆಮೇಲೆ ಮಂತ್ರಿ ಆದರು, ಯಾವುದೋ ಒಂದು ವಿಮಾನಯಾನ ಮಂತ್ರಿ ಆದರು, ಪ್ರವಾಸೋದ್ಯಮ ಮಂತ್ರಿ ಆದರು, ಯುವಜನ ಇಲಾಖೆ, ಸ್ಪೋರ್ಟ್ಸ್ ಅಂದ್ರೆ ಕ್ರೀಡಾ ಮಂತ್ರಿಗಳಾದರು. ಅದು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಮಂತ್ರಿ ಆದರು, ಸ್ವಲ್ಪ ದಿನ ಗ್ರಾಮೀಣಾಭಿವೃದ್ಧಿ ಮಂತ್ರಿಯೂ ಆಗಿದ್ರು. ನಂತರ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡ್ರು ಹತ್ತು ವರ್ಷ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದ್ರು. ನಂತರ ನಾವೆಲ್ಲ ನೋಡ್ತಾ ಇದೀವಿ, ನೀವು ನಿಮ್ಗೂ ಸ್ವಲ್ಪ ಎಲ್ಲ ನೆನಪಿರ್ಬೋದು ಮಕ್ಕಳಿಗೆ, ಮೋದಿ ಸರ್ಕಾರ ಬಂದು ಹತ್ತು ವರ್ಷ ಆಯ್ತು. ಹತ್ತು ವರ್ಷದ ಹಿಂದೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇಡೀ ಜಗತ್ತೇ ನೋಡ್ತಾ ಇತ್ತು ಆ ಸರ್ಕಾರವನ್ನ. ಅಲ್ಲಿನೂ ಕೆಮಿಕಲ್ ಫರ್ಟಿಲೈಸರ್, ರಾಸಾಯನಿಕ ಗೊಬ್ಬರ ಮತ್ತು ಔಷಧಿ ತಯಾರಿಕೆ ಅದರ ಮಂತ್ರಿ ಆದರು. ನಂತರ ಪಾರ್ಲಿಮೆಂಟರಿ ಅಫೇರ್ಸ್, ಸಂಸದೀಯ ವ್ಯವಹಾರದ ಮಂತ್ರಿ ಆಗಿದ್ರು. ಹೀಗಾಗಿ ನಾನು ಅವ್ರ ಜೊತೆ ರಾಷ್ಟ್ರಪತಿ ಭವನಕ್ಕೂ ಹೋಗುವಂತ ಅವಕಾಶ ಸಿಕ್ತು. ಬೇರೆ ದೇಶಕ್ಕೂ ಕೆಲವೊಮ್ಮೆ ಪ್ರವಾಸಕ್ಕೆ ಹೋದಾಗ ಜೊತೆಗೆ ಹೋಗಿದ್ದೀನಿ. ಹೀಗಾಗಿ ಜಗತ್ತಿನಲ್ಲಿ ಬೇರೆ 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 ರಾಷ್ಟ್ರಗಳನ್ನ, ನಮ್ಮ ದೇಶದ ಬೇರೆ ಬೇರೆ ಜಿಲ್ಲೆಗಳು, ಅಲ್ಲಿರುವ ಚಟುವಟಿಕೆಗಳು, ಹೀಗೆ ಅಲ್ಲಿರುವ ಜನ, ಇವನ್ನೆಲ್ಲ ನೋಡಿದಾಗ, ಅದೆಲ್ಲ ನೋಡ್ತಾ ಇದ್ದಾಗ ನಿನ್ನೆಯ ಒಂದು ಕಾರ್ಯಕ್ರಮನ ನಾನು ನೋಡಿದಾಗ ನಾನು ಹಾಗೆ ಅವನ್ನೆಲ್ಲವನ್ನು ನೆನಪಿಸ್ಕೊಳ್ತಾ ಇದ್ದೆ. ನಿನ್ನೆ ಇಡೀ ದಿನದ ಒಂದು ವಿಶೇಷ ಕಾರ್ಯಕ್ರಮವನ್ನ ಶ್ರೀ ಅನಂತ ಹೆಗಡೆ ಅವರು ಆಯೋಜನೆ ಮಾಡಿದ್ರು. ಸುಸ್ಥಿರ ಅಭಿವೃದ್ಧಿ ಮತ್ತು ಪರಿಸರ ರಕ್ಷಣೆ, ಈ ಈ ಒಂದು ವಿಷಯದ ನಿನ್ನೆಯ ಇಡೀ ದಿನದ ಕಾರ್ಯಕ್ರಮ ಈ ಕಳೆದ ನಲವತ್ತು ವರ್ಷದಿಂದ ಶ್ರೀ ಅನಂತ ಹೆಗಡೆ ಅವರು ಯಾವ ರೀತಿ ಅಂದ್ರೆ ಅವರು ಅವರು ಶಿಕ್ಷಣ ಮುಗಿಸಿದ ತಕ್ಷಣನೇ, ಯಾಕಂದ್ರೆ ನಾವು ಎಲ್ಲ ಇಲ್ಲಿ ಸಾಧಕಿಯರ ಪರಿಚಯ ಮಾಡ್ಕೊಂಡ್ವಿ, ನಿಜವಾಗ್ಲೂ ಒಂಥರ ಹೆಮ್ಮೆ ಅನ್ಸುತ್ತೆ. ಜೊತೆಗೆ ಅನಂತ್ ನಿನ್ನೆ ಅನಂತ ಹೆಗಡೆ ಅವರ ಪರಿಚಯನನ್ನು ಕೇಳ್ತಾ ಇದ್ದಾಗ ಅವರು ಅವರು ಅವರ ಶಿಕ್ಷಣವನ್ನು ಮಾಡ್ತಿದ್ದಾಗ ಅವಾಗಿನ ಸಂದರ್ಭ ಬಹಳ ಬೇರೆ ತರದ ಸಂದರ್ಭ ಇತ್ತು. ಸಂದರ್ಭಗಳು ಹೇಗೆ ಬದಲಾಗ್ತಾ ಇದೆ ಅನ್ನೋದಕ್ಕೆ ನಾನು ಮತ್ತೆ ಬರ್ತೀನಿ. ನನಗೆ ನಿನ್ನೆ ಪೇಪರ್ ಲೋಟ ಮತ್ತು ಪ್ಲಾಸ್ಟಿಕ್ ಲೋಟದ ಕಥೆಯನ್ನ ಈಗ ಪ್ರಾರಂಭದಲ್ಲಿ ಶ್ರೀ ಅನಂತ ಭಟ್ ಅವರು ಹೇಳಿದ್ರು. ನಾನು ಆ ಕಥೆ ಪೂರ್ತಿ ಭಾಗ ಹೇಳಬೇಕು, ಇಲ್ಲ ಅಂತಂದ್ರೆ ಇನ್ನು ಎಲ್ಲರೂ ಪ್ಲಾಸ್ಟಿಕ್ ಲೋಟ ತಗೊಳಕ್ ಶುರು ಮಾಡ್ಬಿಟ್ರೆ ಕಷ್ಟ ಅಂತ ನನಗೆ ಭಯ ಆಗಿದೆ. ಅಂದ್ರೆ ಬಹಳ ಬದಲಾದ ಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ನೀವು ನಾವು ಇದ್ವಿ, ನೀವು ಇದ್ದೀರಾ. ಇನ್ನೂ ಹತ್ತು ಹದಿನೈದು ವರ್ಷಕ್ಕೆ ಯಾವ ಲೋಟಗಳು ಬರ್ತಾವೋ ಅಥವಾ ಏನು ಸ್ಥಿತಿಯಲ್ಲಿ ನಾವಿರ್ತೀವೋ ಈಗಿನ ನಾವು, ಯಾಕಂದ್ರೆ ನಾವು ಶಾಲೆಯಲ್ಲಿದ್ದಾಗ ಫೋನ್ ಹೇಗೆ ಹಿಂಗ್ ಹಿಡಿಯೋದು ಹಿಂಗ್ ಹಿಡಿಯೋದು ನನಗೆ ಪ್ರತಿ ಸಲ ಕನ್ಫ್ಯೂಸ್ ಆಗ್ಬಿಡೋದು. ಆ ವೈರ್ ನೆನ್ಪಿಟ್ಕೊಂಡಿದೆ, ವೈರ್ ಕೆಳಗಡೆ ಇಟ್ಕೊಂಡಿದ್ದು ಹಿಂಗ್ ಹಿಡಿಬೇಕು ಫೋನು ಅಂತ. ಅಂದ್ರೆ ಅಲ್ಲಿಂದ ಪ್ರಾರಂಭ ಮಾಡಿ ಈಗ ಸ್ಮಾರ್ಟ್ ಫೋನ್ಗಳು ಮತ್ತೆ ವಾಚ್ನಲ್ಲಿ ಫೋನ್ಗಳು ಹಿಂಗೆಲ್ಲ ಬರ್ತಾ ಇದೆ. ಇನ್ನೊಂದ್ಸಲ ಕಾಣದೇ ಇರೋ ಫೋನ್ಗಳು ಹಿಂಗೆ ಮಾತಾಡ್ತಾ ಇರುವಂತದ್ದು ಬರ್ಬೋದು, ಬಹಳ ಸಣ್ಣದು ಬರ್ಬೋದು, ಬರುತ್ತೆ. ನಾನು ಒಬ್ಬ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಆಗಿ ಅದ್ರ ಬರಬೇಕು ಅಂತಲೂ ನಾವು ಒಂದು ಆಶಾಭಾವನೆ ಇಟ್ಕೊಂಡಿರೋರೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ, ಟೆಕ್ನಾಲಜಿ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರಗಳಾಗಬೇಕು ಮತ್ತು ಭಾರತ ಇವತ್ತು ಅದರೆಲ್ಲ ಮುಂಚೂಣಿಯಲ್ಲಿದೆ.
ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಡಿ ತಾಲೂಕು ಆರೋಗ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ಸಿರ್ಸಿ ತಾಲೂಕಿನ ಮರಾಠಿಕೊಪ್ಪ, ಯಲ್ಲಾಪುರ ರೋಡ್, ನೆಹರು ನಗರಗಳಲ್ಲಿ ಆರೋಗ್ಯ ಇಲಾಖೆ, ಕಂದಾಯ, ನಗರಸಭೆ, ಶಿಕ್ಷಣ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಹಾಗೂ ಜಿಲ್ಲಾ ತಂಬಾಕು ನಿಯಂತ್ರಣ ಸಲಹೆಗಾರರು ಅಂಗಡಿಗಳ ಮೇಲೆ ತಂಬಾಕು ದಾಳಿ ನಡೆಸಿ ಅನಧಿಕೃತವಾಗಿ ತಂಬಾಕು ಮಾರಾಟ ಮಾಡುತ್ತಿದ್ದ ಮೂವತ್ತಕ್ಕೂ ಹೆಚ್ಚು ಅಂಗಡಿಕಾರರಿಗೆ ನೋಟಿಸ್ ಜಾರಿ ಮಾಡಿ ಒಟ್ಟು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ದಂಡ ವಿಧಿಸಲಾಯಿತು ಮತ್ತು ಅಂಗಡಿಕಾರರಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಫಲಕ ಅಳವಡಿಸದೆ ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಮಾರಾಟ ಹಾಗೂ ತಂಬಾಕು ಸೇವನೆ ಅಪರಾಧ ಆಗುತ್ತಿರುವ ಬಗ್ಗೆ ಮಾಹಿತಿ ನೀಡಲಾಯಿತು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.